ಕಟ್ಟಡ ಕೆಲಸ ಕಂಪ್ಲೀಟ್ ಆಗಬೇಕು ಅಂದ್ರೆ ಹೆಚ್ಚು ಕಮ್ಮಿ ಅರವತ್ತು ಟನ್ ಕಬ್ಬಣ ಬೇಕಾಗುತ್ತೆ. ಸೊ ಜನರಲ್ಲಿ ಮನವಿ ಮಾಡಿದ್ದೆ, ದಯವಿಟ್ಟು ಒಂದು ಕೆ ಜಿ ಆಗಿರ್ಬೋದು, ಒಂದು ಟನ್ ಆಗಿರ್ಬೋದು ಕಬ್ಬಣವನ್ನು ಡೊನೇಟ್ ಮಾಡಿ ಅಂತ. ಸೊ ನಮ್ಮ ಕೈಲಾದಷ್ಟು ಇವತ್ತು ಒಂದಷ್ಟು ಕೆಲಸಕ್ಕೆ ಬೇಕಾದಷ್ಟು ಕಬ್ಬಣಗಳನ್ನು ನಾವು ತರಿಸಿದ್ದೀವಿ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ, ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ janasnehi ashrama ದ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿರೋದು ತಮಗೆಲ್ಲ ಗೊತ್ತಿದೆ. ಈಗ ಬರೋಬ್ಬರಿ ಆ ಕಟ್ಟಡ ಕೆಲಸ ಕಂಪ್ಲೀಟ್ ಆಗಬೇಕು ಅಂದರೆ ಹೆಚ್ಚು ಕಮ್ಮಿ ಅರವತ್ತು ಟನ್ನು ಕಬ್ಬಣ ಬೇಕಾಗುತ್ತೆ. ಸೊ ಜನರಲ್ಲಿ ಮನವಿ ಮಾಡಿದ್ದೆ, ದಯವಿಟ್ಟು ಒಂದು ಕೆ ಜಿ ಆಗಿರ್ಬೋದು, ಒಂದು ಟನ್ ಆಗಿರ್ಬೋದು ಕಬ್ಬಣವನ್ನು ಡೊನೇಟ್ ಮಾಡಿ ಅಂತ. ಸೊ ನಮ್ಮ ಕೈಲಾದಷ್ಟು ಇವತ್ತು ಒಂದಷ್ಟು ಕೆಲಸಕ್ಕೆ ಬೇಕಾದಷ್ಟು ಕಬ್ಬಣಗಳನ್ನು ನಾವು ತರಿಸಿದ್ದೀವಿ. ಮುಖ್ಯವಾಗಿ ಚಾಲಕರು ತುಂಬ ದೂರದಿಂದ ಕಬ್ಬಣವನ್ನು ತಗೊಂಡು ಬಂದಿದ್ದಾರೆ. ಸೊ ನೀವೆಲ್ಲಿಯವರು ಅಣ್ಣ?
ಸರ್, ನಾವು ತಮಿಳ್ನಾಡವರು.
ಹಾಂ,
ಇವ್ರದ್ದು ಸಾರ್ದು ವಿಡಿಯೋ ನಾನು ನೋಡ್ತಾ ಇದ್ದಿರೋದು.
ಎಲ್ಲಿ? ತಮಿಳ್ನಾಡಲ್ಲಿ?
ಹೌದು, ಬೇಜನ್ ನೋಡ್ತಾ ಇದ್ದಿದ್ದು. ಇವ್ರನ್ನ ಇವ್ರು ನೋಡ್ಬಿಟ್ಟು ಭಾರಿ ಖುಷಿಯಾಗಿದ್ದು. ಇಲ್ಲಿ ಕಬ್ಬಣ ತಗೊಂಡು ಬಂದಿರೋದು ನನಗೆ ಗೊತ್ತಿಲ್ಲ. ಇವ್ರು ನೋಡ್ಬಿಟ್ಟು ನನಗೆ ಫುಲ್ ಖುಷಿಯಾಗಿ ಬಿಟ್ಟಿದ್ದು ಇಲ್ಲಿ ಬಂದಿರೋದು. ಎಲ್ಲರೂ ಸಾಧಿ ಮಾಡಿ.
kannada ಚೆನ್ನಾಗಿ ಮಾತಾಡ್ತೀರಾ, ತುಂಬಾ ಚೆನ್ನಾಗಿ.
ಇಲ್ಲ, ನಮ್ಮ ತಮಿಳು ಅಷ್ಟೊಂದು ಮಾತಾಡೋಕ್ಕಾಗಲ್ಲ.
ಹಾಂ
ಅಂದರೆ ನಿಮ್ಮ ವಿಡಿಯೋ ಒಂದು ಚೆನ್ನಾಗಿ ನೋಡ್ತಾ ಇರೋದು.
ಹಾಂ ಹಾಂ
ಎಲ್ಲ ಎಷ್ಟು ಮಕ್ಕಳಿಗೆ ನೀವು ಸಾಧಿ ತೋರಿಸ್ತಾ ಇರೋದು ಎಲ್ಲವೇ ನಮ್ಗೆ ನೋಡಿ ಫುಲ್ ಖುಷಿಯಾಗಿದ್ದು.
ಹಾಂ ಹಾಂ
ಇಲ್ಲಿ ಬಂದ ಮೇಲೆ ನಿಮ್ಮ ನೋಡ್ಬಿಟ್ಟ ಮೇಲೆ ಅಷ್ಟೊಂದು ಖುಷಿಯಾಗಿ ಬಿಟ್ಟಿದ್ದು.
Thank you, thanks ಅಣ್ಣ.
ಅದೇ
ನೋಡಿ, ಅವರು ಪಾಪ ಚಾಲಕರು ತಮಿಳ್ನಾಡಲ್ಲಿ ಗಾಡಿ ಓಡಿಸ್ತಾರಂತೆ. ನಾವು ಕಬ್ಬಣ ಬುಕ್ ಮಾಡಿದ್ವಿ ನಮ್ಮ ಆಶ್ರಮಕ್ಕೆ ತರೋದಕ್ಕೋಸ್ಕರ. ಸೊ ಕಬ್ಬಣ ತಗೊಂಡು ಇಲ್ಲಿಗೆ ಬಂದಿದ್ದಾರೆ. ಬಟ್ ಇಲ್ಲಿಗೆ ಬರ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿಲ್ವಂತೆ.
ಗೊತ್ತಿಲ್ಲ.
ಸೊ ಇಲ್ಲಿ ಬಂದ್ಮೇಲೆ ಅವ್ರು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ, ಇಂಥ ಜಾಗಕ್ಕೆ ನಾನು ಬಂದ್ನಲ್ಲ ಅಂತ. ಸೊ ಇವತ್ತು ಕಟ್ಟಡಕ್ಕೆ ಬೇಕಾದಂಥ ಒಂದಷ್ಟು ಸ್ವಲ್ಪ ಕಬ್ಬಣವನ್ನ ನಾವು ತರಿಸ್ಕೊಂಡಿದೀವಿ. ಸೊ ಯಾರಾದರೂ ದಾನಿಗಳು ಮುಂದೆ ಬಂದು ಒಂದು ಟನ್ನು, ಎರಡು ಟನ್ನು ಅಥವಾ ನೂರು ಕೆ ಜಿನೋ ಇನ್ನೂರು ಕೆ ಜಿನೋ ಡೊನೇಟ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಸುಮಾರು ಐವತ್ತರಿಂದ ಅರವತ್ತು ಟನ್ನು ಕಬ್ಬಣದ ಅವಶ್ಯಕತೆ ಇದೆ. ಸೊ ಹಾಗೆ ನಮ್ಮ ಜೆ ಸಿ ಬಿ ಆಪ್ರೇಟ್ರು ಒಂದೊಂದಷ್ಟು ಜನ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಸೊ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಏನೋ ನಂಗೆ ಖುಷಿ ಆಯಿತು ಆಶ್ರಮಕ್ಕೆ ಬಂದಿರೋದಕ್ಕೆ.
ಹಾಂ, ಸೊ ಜನಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ?
ಜನಕ್ಕೆ ಅದೇ ಸಂತೋಷ ನಮಗೆ. ಏನು.
Thank you, thanks ಅಣ್ಣ. ನಿಮಗೂ ದೇವರು
ನಮ್ಮೊಂದು ಒಂದು ಪ್ರೀತಿಯಿಂದ ಈ ಆಶ್ರಮದಕ್ಕೆ ನನ್ಗೆ ಡೊನೇಷನ್ ಕೊಡ್ತಾ ಇರೋದು.
Thank you ಅಣ್ಣ. ನೀವು ಅಲ್ಲಿಂದ ಓಡಿಸಿರೋದು ಹೆಚ್ಚು ಕಮ್ಮಿ ಇವತ್ತಿನ ಸಂಪಾದನೆ ಇದು
ಇಲ್ಲ, ಅದೆಲ್ಲ ನಮ್ಮ ದೇವರು ಎಷ್ಟೋ ಕೊಡ್ತಾ ಇದ್ದಾರೆ. ಇದು ಒಂದು ನಾನು ಖುಷಿಯಾಗಿ ಕೊಡ್ತಾ ಇರೋದು
ಅಲ್ಲ, ನಿಮ್ಮ ಸಂಪಾದನೆ ಇವತ್ತು ಅಲ್ಲಿಂದ ಬಂದಿರೋದು
ಸರ್. ನನಗೆ ದೇವರು ಚೆನ್ನಾಗಿ ಕೊಡ್ತಾ ಇರೋದು, ನಾನು ಕೊಡಲೇಬೇಕು.
ಅಲ್ಲ. ರಾತ್ರಿ ಎಲ್ಲ ನಿದ್ದೆಗೆಟ್ಕೊಂಡು ಗಾಡಿ ಓಡಿಸಿದ್ದೀರಾ.
ಅದು ಏನಿಲ್ಲ.
ಎಲ್ಲಿಂದ ತಗೊಂಡ್ ಬಂದಿದ್ದು ಕಬ್ಬಣ ಇವಾಗ ನೀವು?
ಇದು ಹಿಂದೂಪುರಿಂದ ತಗೊಂಡು ಬಂದಿರೋದು.
ನೋಡಿ, ಹಿಂದೂಪುರಿಂದ ರಾತ್ರಿ ಎಲ್ಲ ಡ್ರೈವಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಅವತ್ತು ಇವತ್ತಿನ ಸಂಪಾದನೆ ಇರ್ಬೋದು ಈ ದುಡ್ಡು ಅವ್ರದ್ದು, ಅದನ್ನ janasnehi ಆಶ್ರಮಕ್ಕೆ ಇಟ್ಕೊಳ್ಳಿ ಅಂತ ಕೊಡ್ತಾ ಇದ್ದಾರೆ. ಅವತ್ತು ಇವತ್ತಿನ ಸಂಪಾದನೆನೂ ಕೂಡ ಇಲ್ಲ.
ದೇವರು ಕೊಡ್ತಾ ಇದ್ದಾರೆ, ಏನಿಲ್ಲ, ನನಗೆ ಖುಷಿಯಾಗಿದೆ ಅವ್ರು ನೋಡ್ಬಿಟ್ಟು ಕೊಡೋದು.
Thank you, thank you ಅಣ್ಣ. ನೋಡಿ, ಆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅವರು ಕೂಡ ಚಾಲಕರು, ಎಷ್ಟು ನಿದ್ದೆಗೆಟ್ಕೊಂಡು ರಾತ್ರಿ ಎಲ್ಲ ಗಾಡಿ ಓಡಿಸಿರ್ಬೋದು ಅಂತ ನಾನು ಊಹೆ ಮಾಡ್ಕೊಂತೀನಿ. ತುಂಬಾ ಕಷ್ಟ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಕೂಡ ಒಂದೊಂದು ಇಟ್ಟಿಗೆ ಒಂದೊಂದು ಆ, ಒಂದು ಮಳ್ಳಾಗಿರ್ಬೋದು, ಡೆಸ್ಟ್ ಆಗಿರ್ಬೋದು, ಆ, ಯಾವುದೇ ರೀತಿ ನೀವು ಸಹಾಯ ಮಾಡಿದ್ರು ಒಂದು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಿರ್ಗತಿಕರಿಗೆ ಆಶ್ರಯ ಆಗುತ್ತೆ. Thanks ಅಣ್ಣ ತುಂಬಾ. Thank you, thank you.
Photo.
Thank you. Kannada ಬರುತ್ತಾ? ಬರೋದು. ಹಾಂ, thanks ಅಣ್ಣ. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ನಿಜವಾಗ್ಲೂ ಧನ್ಯವಾದಗಳನ್ನ ಇವ್ರಿಗೆ ತಿಳಿಸಿ. ಯಾಕೆ ಗೊತ್ತಾ, ನಿಜವಾದ ನೋಡಿ, ಇದು ನಿಜವಾದ ಸೇವೆ. ಅವ್ರು ಸಂಪಾದನೆ ಮಾಡಿದ್ರಲ್ಲಿ ಒಂದೊಂದು ರೂಪಾಯಿ ಕೂಡಿಸಿ ನನಗೆ ಕೊಡ್ತಿದ್ರಲ್ಲ. Thank you sir.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.